ಎಲ್ಲ ಬೆಳಗಿನಿಂದ ಜನ ಕಾರ್ ಕಾಯ್ತಾರೆ. ಯಾರು ಮುಸುಳಿ ನೋಡಿದ್ರೆ ಒಬ್ಬರಾದ್ರೆ ಒಳಿದಾಡ್ತಿ ಅಂತ ಬರಲ್ಲ. ರಾತ್ರಿ ಮನೆಗೆ ಹೋಗಿ ಮೇಲೆ ಎಲ್ರು ಕೇಳಿ ಏನ್ ಹೇಳಕಪ್ಪ ಬೇಕಪ್ಪ.
ಎಂಡ್ರಿಗೆ ಯಾರು ಹೇಳ ಒಳ್ಳೆ ಅಮ್ಮನ ಅಂಗಡಿ ಯಜಮಾನಿ ಏನ್ ಹೇಳ್ಬೇಕು?
ಹೌದಾ?
ದಿನಾ ಕೆಲಸ ಇಲ್ಲಕ್ಕ ಒಂದ್ ಮಗೆ ಖಾಲಿ ಆಗೋದು, ಕೆಲಸ ಬಲ್ಲ ಮೂರ್ ಮಗೆ ಬಾಯ್ ತಗೋಲೆ ಮೂರ್ ಮಗೆ.
ತೆಗಿಲಿ, ಮೂರಲ್ಲ 30 ಬಗೆ ತೆಗಿ. ಅದಕ್ಕೆ ಯಾಕೆ ಕರೀತೀಯ? ತೆಗಿಯ ಸುರು ಜೀವನ ಐತಲ್ಲ, ಬಹಳ ಬ್ಯಾಸರ ಬರ್ತದೆ.
ಆಕೈತಿ ಮತ್ತೆ. ತಗ ಕುಡಿ. ನಾಯಿ ನಮಸ್ಕಾರ ಮಾಡಿ. ಏನ್ ಮಂದಿ ಆದಳಪ್ಪ ಅಮ್ಮ ಅಂದರ್ ಹೆಚ್ಚಿನ ಕೂದಲ್ ಮುಚ್ಚಿ ಕುಡಿತಾರೆ ಮುಚ್ಕೊಂಡ.
ಮುಂಚೆ ಕೂಡ ಮಾತಾಡ್ಕೊಂಡಿರದ ದೊಡ್ಡವರೆಲ್ಲ ದೊಡ್ಡ ತಮ್ಮ ತಂದ ತಿಳಿದು ನಾಲ್ಕು ಜನ ಜೊತೆ ಕುಡಿದರೆ ತಜ.
ಅಂತವ್ರೆಲ್ಲ ನಮ್ಮ ಅಮ್ಮನ ದಾಸರಾಗಕತ್ತಿದ ಮೇಲೆ ನಮ್ಮಂತ ಕಾಯಮ್ಮ ಮಕ್ಳ ಮ್ಯಾಲಿನ ಪ್ರೀತಿ ಸ್ವಲ್ಪ ಕಡಿಮೆ ಆತು ಅನ್ಸೈತಿ.
ಹೌದಾ? ಯಾವ?
ಯವ್ವ.
ಅಯ್ಯೋ ದೊಡ್ಡ.
ಯವ್ವ.
ಹೌದಾ?
ನೀ ನನ್ನ ಮ್ಯಾಲ ಸಿಟ್ಟಾದ್ರ ನಾನ್ ಮ್ಯಾಲ ಸಿಟ್ಟಾಗದಲ್ವಾ ಯವ್ವ? ಯವ್ವ, ನೀನು ಬೆಳಗಾಗದ ಬೆಳಗಾಗ.
ಬರೀ ನಮ್ದಲ್ಲ ಯಾಕೆ? ಅಮ್ಮನ ಪರ್ಪಂಚ ಭಾಳ ಭಾಗವೇನಲ್ಲ ಲೇನಿಗೆ ಸುಧಾರ್ಜನ್ ಕುಡಿಲೆ. ಈಗ ಜನ ಅದಾರ ನೋಡಿ, ಹೊಸ ಸುದ್ದಿ ಹೊಡ್ಸ್ಯಾರ ಕೇಳಿ ಏನ ಮಗನ?
ಗೊತ್ತಿಲ್ಲ ಹೇಳಯ್ಯ.
ಮೈಯಾಗ ಆರಾಮಿಲ್ಲ ಜನ ಅಮ್ಮನ ಸೇವನೆ ಮಾಡಿದ್ರ ಅಮ್ಮನ ಆಶೀರ್ವಾದದಿಂದ ರೋಗ ಹರಿತೈತಿ ಅಂತ ಉಪದೇಶ ಒಳಗಿದ್ದಾರ.
ಹೌದು. ಹರಿತೈತಿ, ಎಲ್ಲ ಹರಿತೈತಿ.
ಆ ಉಪದೇಶ ತಲೆಗತ್ತಿದ ಭಕ್ತರ ಸಂಖ್ಯೆ ಹೆಚ್ಚ ಅಂದಮೇಲೆ ನಮ್ಮಂತ ಸಣ್ಣ ಪುಟ್ಟ ಜನರಿಗೆ ಅಮ್ಮನ ದರ್ಶನ ಅಭಾವ ಅಭಾವ.
ಲೇ, ಏನ್ ಮಾತು ಹೇಳ್ತೀರಿ? ಅಮ್ಮನ ದರ್ಶನ ಹಬ್ಬ ಮಾಡ್ಕೊಂಡ್ ನಾನು ಅಡ್ಲಪ್ರಿ ಮಕ್ಳು ಮಾಡಿ.
ಹೌದಪ್ಪ.
ಅಮ್ಮ ಕಲ ಹೊಲ ಕಳವಿ, ಮನಿ ಕಳವಿ, ಎಲ್ಲ ಕಳೀವಿ.
ಕಳಿದಲ್ಲ. ಅದು. ಹೌದಪ್ಪ.
ಎಂಡ್ರ ಮೈ ಮ್ಯಾಗ ತಾಯಿ ಸಹಿತ ಕಳವಿ. ಇನ್ನೇನು ಉಳಿತಪ್ಪ ಮಗಳ?
ಮಾಡ್ಕೊಳ್ಳಿ ಅಂತ ಹೋಗ್ಬಿಡಲ್ಲ.
ಅವ್ಳು ಮುಗಿಸೇ ಬಿಡಬೇಕು.
ಅವಳೊಬ್ಳ ಮುಗಿಸಿ ಅಮ್ಮನ ಸನ್ನಿಧಿ ಸೇರ ಮುಕ್ತಿ ಸಿಗ್ತದ ಮುದಿ. ಯಾವ ಬೇಯವ, ನೀ ಎಷ್ಟು ನಮ್ಮ ಕಾಲದಿಂದ ಜೋಪಾನ ಮಾಡ್ಕೊಂಬಂದ್ಯಾವ, ಅಡಿದ ತಾಯಿಗಿಂತ ಹೆಚ್ಚಿಗೆ ಜೋಪಾನ ಮಾಡ್ಕೊಂಬಂದಿ. ನಿನ್ನ ಮುಂದೆ ಮಾಡ್ಕೊಂಡೆ ಅಂತ ತಂದ ತೊಗಲು ಬಾರಿ ಕೋಲಿಂದ ಚರ್ಮ್ ಸುಲಿಯ ತರ ಬಡಿಬೇಕು ಏನಿಗೆ.
ಹಿಂಗೆ ಈ ಕಡೆಯಿಂದ ಯಾರೋ ಬರೋಕತ್ತಾರ ನೋಡ, ಈ ಕಡೆಯಿಂದ.
ಹೌದಾ? ನಮ್ ಕೈಯಾಗಿರೋ ಮಗಿ ನೋಡಿ ನನ್ಗಷ್ಟು ಉಳಿಸ್ರಿ ಅಂತ ಹೇಳಕ್ ಅಷ್ಟು ಜೋರ್ ಬರ್ತಾರಲ್ಲ, ಜೋರ.
ಬಿಸಿಲಿಗೆ ಮಗಿ ಮಿರಿ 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 ಮಿಂಚೋದ ಹಾಕಿದೆ. ಎಲ್ಲಿದ್ರು ಹಂಗ್ ಕುಡ್ದ ಕುಡ್ದಾಗ ಹಂಗ್ ಕುಡ್ದಾಗ.
ಬರ್ಲಿ ಕುಡ್ಲಿ, ಕುಡ್ದು ಕೈಲಾಸ ಕಾಣ್ಲಿ.
ಹೌದಾ, ಹೌದು.
ಅಣ್ಣಗಳಿರ, ನನ್ನನ್ನು ಒಳೆಯ ದಡಕ್ಕೆ ಬೇಗನೆ ಸೇರಿಸಿರಣ್ಣ.
ಇಟತನ ಎಲ್ಲಿಗೆ ಹೋಗಿದ್ದೆ? ಇಟತನ ಕಾಲು ಕಾಲು ಈಗ ಸತ್ ಬರ್ತಿ ತಗ. ನೀವು ಸ್ವಲ್ಪ ಕುಡಿ ಚೂಡ ಜೋಲಿ ಬೇಡ.
ಇದನ್ನೇನು ಮಾಡುವಿರಣ್ಣ? ಮದ್ಯ ಕುಡಿಯುವುದರಿಂದ ಮಹಾ ಹಾನಿ, ಆರೋಗ್ಯ ಕೆಡುತ್ತದೆ.
ನಾವು
ತಗೊಳ್ಳೋದಿಲ್ಲ.
ಗೊತ್ತಾಗ
ಮೊದ್ಲೆಲ್ಲ ಹಿಂಗ ಹೇಳೋದು. ಅಮ್ಮ ಸಿಗ್ಲಾರ ಜನಕ್ಕೆ ಇವೆಲ್ಲ ಬರ್ತಾವ. ತಗ, ಇದು ರುಚಿ ನೋಟ, ರುಚಿ ಹತ್ತಿತ್ತ ನಮಗೆಲ್ಲ ಕಡಿಮೆ.
ನಮಗಿಲ್ಲ.
ತಗ, ಇಡೀ ಕುಡಿ, ಜೋಲಿ ಹೊಡಿ.
ಬೇಡ ಅಣ್ಣಗಳಿರ, ಅದು ನನ್ನಿಂದಾಗದು. ಹೊಳೆ ದಾಟಿಸಲು ಬೇಕಾದ ಮಾಮೂಲು ಹಣ ಕೊಡುವೆ, ನನ್ನನ್ನು ಬೇಗನೆ ಆಚೆ ದಡಕ್ಕೆ ಸೇರಿಸಿರಣ್ಣ.
ನಿನ್ನ ಒಬ್ಬ ಜೋಣಿ ಹಾಕಿ ನಾವು ಗಂಟು ಕಳ್ಕೊಬೇಕೇನು?
ತಗಳ.
ತಡಿ, ಇತ್ತಾಗಿಂದ ಯಾರೋ ಜನ ಬರೋಕತ್ತಾರ. ಅವರು ನಮ್ ನಿಂಗೆ ನಮ್ಮ ಅಮ್ಮನ ಸಹಿತ ಜಗಳ.
ನಾನ್ ಬಿಟ್ಟು ಹೋಗಂಗಿಲ್ಲ.
ಹೌದು.
ಈ ಅಜ್ಞಾನಾಂಧರಿಗೆ ಅರುವ ವಿಚಾರಗಳೆಲ್ಲ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ. ಈ ಸಮಯದಲ್ಲಿ ನಾನು ಪರಾವಲಂಬಿಯಾಗದೆ ಸ್ವಾವಲಂಬಿಯಾಗದೆ ವಿಹಿತ. ಅಮ್ಮ ಗಂಗಾ ಮಾತೆ, ಪ್ರಪಂಚವನ್ನು ತನ್ನ ಒಡಲಲ್ಲಿ ಅಡಗಿಸುವ ಕೂಡ ಸಾಮರ್ಥ್ಯವನ್ನು ನೀವು ಹೊಂದಿರುವೆ. ನನ್ನೊಬ್ಬನನ್ನು ನಿನ್ನ ಮಡಿಲಿನಿಂದ ಹೊರದೂಡಬೇಡ ತಾಯಿ. ನಿನಗೆ ನನ್ನ ಮೇಲೆ ಕರುಣೆ ಉದಿಸುವುದಾದರೆ ದಾರಿ ಕೊಟ್ಟು ಕಾಪಾಡು. ಇದೋ ತಾಯಿ ಬಂದೆ, ಕರೆದುಕೋ.
ಎಲ್ಲ ಗುಣ ಗುಣ ಅಂತ ನೋಡಿ. ಏ ಕೇಳ್ತ ಗುಣ ಗುಣ ವಟ ವಟ ಅಲ್ಲ.
ಬರ್ ಬರ್ ಅಂತದ. ಕುರ್ರ ಕುರ್ರ.
ಹೌದಾ, ಹೌದಾ, ಹೌದು.
ಎಲ್ಲ ಇವನ.
ಎಲ್ಲ ಇವನ ಹೊಂಟ್ಬಿಟ್ಟಲ್ಲ, ತಡಿಯ ತಡಿತಾಳೆ.
ಎಲ್ಲ ಇವನ ನೀರಿನ ಮ್ಯಾಗಿನ ಒಣ ಎಲೆ ಕೇಳ್ದಂಗ್ ಕೇಳ್ತಾನಲ್ಲ ಇವ. ತಡಿಯೋ ತಡಿಸಿ ಸತ್ಯ.
ನೀವೇನು ದಾಟಿಸುವುದು? ಪ್ರಪಂಚದ ಜಂಜಾಟಗಳಿಂದ ದಾಟಿಸುವ ಆ ಶಿವನರನ್ನು ನಿಮ್ಮಂತ ಮಾದೊಂದದೇನು ದಾಟಿಸುವುದು? ಕುಡಿತದಿಂದ ಮತ್ತರಾಗಿ ಜನರ ಕಷ್ಟ ಕಾರ್ಪಣ್ಯಗಳನ್ನು ಲೆಕ್ಕಿಸದೆ ಮಂಗನ ಮತಿಯಿಂದಿರುವ ನಿಮ್ಮಿಂದೇನು ದಾಟಿಸಲು ಸಾಧ್ಯ? ನನ್ನ ಹೃದಯದಲ್ಲಿ ಉದ್ಭವಿಸಿ ಉರಿಯುತ್ತಿರುವ ದಾಹದಂತೆ ನಿಮ್ಮ ಮನೆಗಳಲ್ಲೂ ಭಸ್ಮವಾಗಲಿ. ಇಲ್ಲೇನು ನೋಡುವಿರಿ? ಅದನ್ನು ಶಿವನ ಉರಿನೇತ್ರದಿಂದ ನಿಮ್ಮ ಕುಟೀರಗಳಲ್ಲೂ ಭಸ್ಮಾವತಿಯು. ಬೇಗ ಹೋಗಿ ಶಮನ ಮಾಡಿಕೊಳ್ಳಿ.
ಅಯ್ಯೋ, ಬೆಂಕಿ ಬೆಂಕಿ.
ಉರಿ ಬೆಂಕಿ, ಉರಿ ಬೆಂಕಿ.
ಅಯ್ಯೋ.